ದೇಶದಲ್ಲಿ ತಪ್ಪಿದೆ ಮತ್ತೊಂದು ದೊಡ್ಡ ವಿಮಾನ ದುರಂತ. ಲಂಡನ್ ಟು ಬೆಂಗಳೂರು ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂತು. ಅಹಮದಾಬಾದ್ ರೀತಿಯಲ್ಲಿ Air India ವಿಮಾನದಲ್ಲಿ ದೋಷ ಕಾಣಿಸ್ಕೊಂತು. ವಿಮಾನದ ಫ್ಯೂಲ್ ಸ್ವಿಚ್ ಎರಡೆರಡು ಬಾರಿ ಕಟ್ ಆಫ್ ಆಗಿದೆ. ಲಂಡನ್ ಟು ಬೆಂಗಳೂರು ಬರ್ತಾ ಇದ್ದಂತಹ ವಿಮಾನ ಅದು. ಅಹಮದಾಬಾದ್ ದುರಂತ ಏನು ಸಂಭವಿಸ್ತು, ಆಗ ಏನು ವಿಮಾನದಲ್ಲಿ ಸಮಸ್ಯೆಯಾಗಿತ್ತು, ಅದೇ ರೀತಿ ಫ್ಯೂಯಲ್ ಸ್ವಿಚ್ ಎರಡೆರಡು ಬಾರಿ ಕಟ್ ಆಫ್ ಆಗಿದೆ. ಏರ್ ಇಂಡಿಯಾದ ಬೋಯಿಂಗ್ ವಿಮಾನ ಅದು. ಲಂಡನ್ನಿಂದ ಹೊರಟಿದ್ದಂತಹ ಆ ವಿಮಾನ ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗಬೇಕಿತ್ತು. ಆದರೆ ಮಾರ್ಗ ಮಧ್ಯೆಯೇ ಆ ವಿಮಾನ ಸಾವಿನ ಮನೆಯ ಬಾಗಿಲನ್ನ ತಟ್ಟಿ ಬಂದಿದೆ. ಕೂದಲೆಳೆ ಅಂತರದಲ್ಲಿ ಮಹಾ ದುರಂತವೊಂದು ತಪ್ಪು ಹೋಗಿದ್ದು ಪ್ರಯಾಣಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇಷ್ಟಕ್ಕೂ ಮಾರ್ಗ ಮಧ್ಯೆ ಆಗಿದ್ದೇನು ಅಂತ ಈ ಸ್ಟೋರಿಯಲ್ಲಿ ನೋಡಿ.
ದಿನಾಂಕ 12/2025. ಸ್ಥಳ ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್. ಏರ್ ಇಂಡಿಯಾದ AI 171 ವಿಮಾನ ಪತನ, 260 ಜನ ಬಲಿ. ಇದು ಭಾರತೀಯ ವಿಮಾನಯಾನ ಇತಿಹಾಸದ ಕರಾಳ ದಿನಗಳಲ್ಲಿ ಒಂದು. ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ Air India Boeing 787-8 ವಿಮಾನ ಟೇಕ್ ಆಫ್ ಆದ 32 ಸೆಕೆಂಡ್ಗಳಲ್ಲೇ ನೆಲಕ್ಕಪ್ಪಳಿಸಿತು. ವಿಮಾನದಲ್ಲಿದ್ದ 241 ಮಂದಿ ಮತ್ತು ನೆಲದ ಮೇಲಿದ್ದ 19 ಮಂದಿ ಸೇರಿ ಒಟ್ಟು 260 ಜನ ಬಲಿಯಾಗಿದ್ರು. ಜನವರಿ 28, 2026. ಸ್ಥಳ ಮಹಾರಾಷ್ಟ್ರದ ಬಾರಾಮತಿ ಏರ್ ಸ್ಟ್ರಿಪ್. ಖಾಸಗಿ ವಿಮಾನ ಪತನವಾಗಿ ಡಿಸಿಎಂ ಅಜಿತ್ ಪವಾರ್ ಸಾವು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಪ್ರಯಾಣಿಸ್ತಾ ಇದ್ದ ವಿಮಾನ ಇತ್ತೀಚೆಗೆ ಭೀಕರ ಅಪಘಾತಕ್ಕೀಡಾಯಿತು. ಮುಂಬೈನಿಂದ ಬಾರಾಮತಿಗೆ ಹೊರಟಿದ್ದ ಲೇಯರ್ ಜೆಟ್ 45 ಎಂಬ ಖಾಸಗಿ ವಿಮಾನ ಬಾರಾಮತಿ ಏರ್ ಸ್ಟ್ರಿಪ್ನಲ್ಲಿ ಲ್ಯಾಂಡ್ ಆಗುವಾಗ ಪತನಗೊಂಡಿತು. ಡಿಸಿಎಂ ಅಜಿತ್ ಪವಾರ್ ಸೇರಿದಂತೆ ವಿಮಾನದಲ್ಲಿದ್ದ 5 ಜನ ಮೃತಪಟ್ಟರು. ಈ ಎರಡು ವಿಮಾನಗಳ ದುರಂತ ಮಾಸುವ ಮುನ್ನವೇ ಬೋಯಿಂಗ್ ವಿಮಾನವೊಂದು ಅಕ್ಷರಶಃ ಸಾವಿನ ದವಡೆಯಿಂದ ಪಾರಾಗಿ ಬಂದಿದೆ. ಅಹಮದಾಬಾದ್ ವಿಮಾನದ ರೀತಿಯೇ ಫ್ಯೂಯಲ್ ಸ್ವಿಚ್ ಆಫ್. ಬೆಂಗಳೂರಲ್ಲಿ ಕೂದಲೆಳೆ ಅಂತರದಲ್ಲಿ ತಪ್ಪಿತು ಮಹಾದುರಂತ. ಸೋಮವಾರ ಬೆಳಗಿನ ಜಾವ 2:40ಕ್ಕೆ ಏರ್ ಇಂಡಿಯಾದ Boeing 787-8 ವಿಮಾನ AI 132 ವಿಮಾನ ಲಂಡನ್ನ ಹೀಥ್ರೂನಿಂದ ಟೇಕ್ ಆಫ್ ಆಗಿತ್ತು. ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ವಿಮಾನ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಕೂಡ ಆಯಿತು. ಆದರೆ ಲ್ಯಾಂಡಿಂಗ್ ನಂತರ ಪೈಲಟ್ಗಳ ವರದಿ ಮಾತ್ರ ಬೆಚ್ಚಿ ಬೀಳಿಸಿತ್ತು. ಬೋಯಿಂಗ್ ವಿಮಾನ ಒಂದು ಕ್ಷಣ ಸಾವಿನ ಬಾಗಿಲು ತೋರಿಸಿತ್ತು ಅಂದಿದ್ದಾರೆ.
ಕಂಟ್ರೋಲ್ ತಪ್ಪಿದೆ ಸ್ವಿಚ್. ವಿಮಾನ ಆಕಾಶದಲ್ಲಿ ಪ್ರಯಾಣಿಸ್ತಾ ಇದ್ದಾಗಲೇ ಫ್ಯೂಯಲ್ ಕಂಟ್ರೋಲ್ ಸ್ವಿಚ್ ತನ್ನಷ್ಟಕ್ಕೆ ತಾನೇ ಕಟ್ ಆಫ್ ಆಗಿದೆ. ವಿಮಾನದ ಎಡಭಾಗದ ಇಂಜಿನ್ನ ಫ್ಯೂಯಲ್ ಕಂಟ್ರೋಲ್ ಸ್ವಿಚ್ ರನ್ ಸ್ಥಿತಿಯಲ್ಲಿ ಇರಬೇಕಾಗಿತ್ತು. ಆದ್ರೆ ಅದು ತನ್ನಷ್ಟಕ್ಕೆ ತಾನೇ ಎರಡು ಬಾರಿ ಕಟ್ ಆಫ್ ಸ್ಥಿತಿಗೆ ಜಾರಿದೆ. ಹೀಗಾದ್ರೆ ಹಾರಾಟದ ಸಮಯದಲ್ಲಿ ಇಂಜಿನ್ ಇದ್ದಕ್ಕಿದ್ದಂತೆ ಸ್ಥಗಿತಗೊಳ್ಳುವ ಅಪಾಯವಿರುತ್ತೆ. ಪೈಲಟ್ಗಳ ಸಹಾಯದಿಂದ ವಿಮಾನ ಸುರಕ್ಷಿತವಾಗಿ ಬೆಂಗಳೂರಿಗೆ ಬಂದು ಲ್ಯಾಂಡ್ ಆಗಿದೆ. ಸುರಕ್ಷಿತವಾಗಿ ಇಳಿದ ನಂತರ ಫ್ಯೂಯಲ್ ಸ್ವಿಚ್ ಅದರ ಸ್ಥಾನದಲ್ಲಿ ಸರಿಯಾಗಿ ಲಾಕ್ ಆಗ್ತಿಲ್ಲ ಅಂತ ಪೈಲಟ್ಗಳು ದೂರು ನೀಡಿದ್ದಾರೆ. ಈ ದೂರಿನ ಮೇರೆಗೆ Air India ತಕ್ಷಣವೇ ಆ ವಿಮಾನದ ಕಾರ್ಯಾಚರಣೆ ಸ್ಥಗಿತಗೊಳಿಸಿದೆ. ಅಲ್ಲದೆ ಈ ವಿಚಾರವನ್ನ ಡಿಜಿಸಿಎಗೂ ತಲುಪಿಸಿದೆ. ಜೊತೆಗೆ ಈ ಫ್ಯೂಯಲ್ ಕಂಟ್ರೋಲ್ ಸ್ವಿಚ್ ಏಕೆ ಪದೇ ಪದೇ ಆಫ್ ಆಗ್ತಿದೆ ಎಂಬ ಬಗ್ಗೆ ತೀವ್ರ ತನಿಖೆ ನಡೆಸುತ್ತಿದ್ದಾರೆ. ಅಹಮದಾಬಾದ್ನಲ್ಲಿ 260 ಜನರ ಜೀವ ಬಲಿ ಪಡೆದ ವಿಮಾನ ದುರಂತಕ್ಕೂ ಇದೇ ಸ್ವಿಚ್ ದೋಷವೇ ಕಾರಣವಾಗಿತ್ತು. ಅಲ್ಲಿ ಪತನವಾಗಿದ್ದು ಕೂಡ ಇದೇ ಬೋಯಿಂಗ್ ಡ್ರೀಮ್ ಲೈನರ್ 787-8 ಸೀರೀಸ್ನ ವಿಮಾನವಾಗಿದೆ. ಅಂದು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನಲ್ಲಿ ಪೈಲಟ್ ಒಬ್ಬ ಯಾಕೆ ಸ್ವಿಚ್ ಆಫ್ ಮಾಡಿದೆ ಅಂತ ಕೇಳಿದಕ್ಕೆ ಮತ್ತೊಬ್ಬ ನಾನು ಆಫ್ ಮಾಡಿಲ್ಲ ಅಂತ ಉತ್ತರಿಸಿದ್ದು ದಾಖಲಾಗಿತ್ತು. ಇದೀಗ ಅದೇ ದೋಷ ಬೆಂಗಳೂರು ವಿಮಾನದಲ್ಲಿ ಕಂಡುಬಂದಿದೆ. ಇದು ಅತ್ಯಂತ ಅಪಾಯಕಾರಿ ದೋಷ ಅಂತ ತಜ್ಞರು ಹೇಳಿದ್ದಾರೆ. ಇದಷ್ಟೇ ಅಲ್ಲ, ದೋಷಪೂರಿತ ವಿಮಾನ ಪೂರೈಕೆಯಾಗಿರುವ ಅನುಮಾನವಿದೆ. ಇದರ ಬಗ್ಗೆ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
This is a very serious statement that the pilot has given, because 787 Dreamliner, there are more than 1,800 to 900 787 Dreamliners operating all over the world. And this switch system is not कि गलती से by mistake हो जाए, because you have to pull it up and then switch it on or switch it off. So it's not easy that it gets switched off on its own. So it's a serious issue.
ತಜ್ಞರು ಹೇಳಿದಂತೆ ಇದು ಸಣ್ಣ ಪುಟ್ಟ ದೋಷವಲ್ಲ. ಅಕಸ್ಮಾತ್ ಲ್ಯಾಂಡಿಂಗ್ ಅಥವಾ ಹಾರಾಟದ ವೇಳೆ ಪೈಲಟ್ಗಳು ಈ ಸಮಸ್ಯೆಯನ್ನ ಗಮನಿಸದೇ ಇದ್ದಿದ್ರೆ ಎಂಜಿನ್ ಅರ್ಧಕ್ಕೆ ಆಫ್ ಆಗಿ ಮತ್ತೊಂದು ಮಹಾದುರಂತ ಸಂಭವಿಸುವ ಸಾಧ್ಯತೆ ಇತ್ತು. ಹೀಗಾಗಿ ಲಂಡನ್ ಬೆಂಗಳೂರು ವಿಮಾನದಲ್ಲಿ ಆಗಿದ್ದೇನು ಅನ್ನೋದ್ರ ಬಗ್ಗೆ ತನಿಖೆ ನಡೀತಿದೆ. Bureau report, TV9.